ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ political science D S C nine ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳಂತಕ್ಕಂಥದ್ದು. ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಒಂದರಿಂದ ಹನ್ನೆರಡನೇ ಅಧ್ಯಾಯ ತನಕ ಏನಪ್ಪ ಅಂತಂದ್ರೆ ಎರಡು ಅಂಕ, ಐದು ಅಂಕ, ಹತ್ತು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ಒಂದೊಂದು ಅಧ್ಯಾಯದಲ್ಲಿ ನೋಡ್ತಾ ಇದ್ದೆವು. ನಾವೇನಪ್ಪ ಅಂತಂದ್ರೆ ಹಿಂದಿನ ಕ್ಲಾಸ್ನಲ್ಲಿ ಏಳು ಅಧ್ಯಾಯಗಳನ್ನು ನೋಡಿದೆವು. ಇವತ್ತೇನಂದ್ರೆ ಎಂಟನೇ ಅಧ್ಯಾಯವಾದಂತಹ ಶಕ್ತಿ ಸಮತೋಲನ, ಬ್ಯಾಲೆನ್ಸ್ ಆಫ್ ಪವರ್, ಈ ಒಂದು ಅಧ್ಯಾಯದಲ್ಲಿ ಯಾವ ರೀತಿಯಾದಂಥ ಎರಡು ಅಂಕ, ಐದು ಅಂಕ, ಹತ್ತು ಅಂಕದ ಪ್ರಶ್ನೆಗಳು ಬರ್ತಾವೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಮೊದಲನೇದಾಗಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ಶಕ್ತಿ ಸಮತೋಲನದ ಅಗತ್ಯವನ್ನು ತಿಳಿಸಿರಿ. ಎರಡು, ಶಕ್ತಿ ಸಮತೋಲನವನ್ನು ವ್ಯಾಖ್ಯಾನಿಸಿರಿ. ಮೂರು, ಶಕ್ತಿ ಸಮತೋಲನದ ಅರ್ಥವನ್ನು ಬರೆಯಿರಿ. ನಾಲ್ಕು, ಶಕ್ತಿ ಸಮತೋಲನವು ತಾತ್ಕಾಲಿಕವಾದದ್ದು ಹೇಗೆ? ಐದು, ಶಕ್ತಿ ಸಮತೋಲನದ ಮೂರು ಲಕ್ಷಣಗಳನ್ನು ಬರೆಯಿರಿ. ಆರು, ಪರಿಹಾರ ವಿಧಾನದ ಎರಡು ಆಯಾಮಗಳನ್ನು ತಿಳಿಸಿರಿ. ಏಳು, ತಡೆ ರಾಜ್ಯ ಎಂದರೇನು? ಎಂಟು, ಶಕ್ತಿ ಸಮತೋಲನ ಕಾಪಾಡುವ ಮೂರು ವಿಧಾನಗಳನ್ನು ಬರೆಯಿರಿ. ಒಂಬತ್ತು, ಶಕ್ತಿ ಸಮತೋಲನವು ಚಿಕ್ಕ ರಾಷ್ಟ್ರಗಳ ಸ್ವಾತಂತ್ರ್ಯದ ಭರವಸೆ ನೀಡುತ್ತದೆ ಹೇಗೆ? ಇನ್ನು ಹತ್ತನೇದಾಗಿ ಶಕ್ತಿ ಸಮತೋಲನವು ಯುದ್ಧ ಭೀತಿಯನ್ನು ಹೇಗೆ ಹೋಗಲಾಡಿಸುತ್ತದೆ ಅಂತಕ್ಕಂಥ ಈ ಒಂದು ಹತ್ತು ಪ್ರಶ್ನೆಗಳೇನಂದ್ರೆ ಎರಡು ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು ಐದು ಅಂಕದ ಪ್ರಶ್ನೆ ನೋಡೋದಾದ್ರೆ ಶಕ್ತಿ ಸಮತೋಲನದ ಸ್ವರೂಪವನ್ನು ವಿವರಿಸಿರಿ. ಎರಡು, ಶಕ್ತಿ ಸಮತೋಲನ ಕಾಪಾಡುವ ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಮೂರು, ಶಕ್ತಿ ಸಮತೋಲನದ ಪ್ರಸ್ತುತತೆಯನ್ನು ಪರಿಶೀಲಿಸಿರಿ ಅಂತಕ್ಕಂಥ ಐದು ಅಂಕದ ಪ್ರಶ್ನೆಗಳು. ಇನ್ನು ಕೊನೆಯದಾಗಿ ಹತ್ತು ಅಂಕದ ಪ್ರಶ್ನೆಗಳು ನೋಡೋದಾದ್ರೆ ಶಕ್ತಿ ಸಮತೋಲನ ಎಂದರೇನು, ಅದನ್ನು ಸಾಧಿಸುವ ವಿಧಾನಗಳನ್ನು ವಿವರಿಸಿರಿ. ಎರಡು, ಶಕ್ತಿ ಸಮತೋಲನದ ಸ್ವರೂಪ ಮತ್ತು ಪ್ರಸ್ತುತತೆಯನ್ನು ಚರ್ಚಿಸಿರಿ ಅಂತಕ್ಕಂಥ ಈ ಒಂದು ಹತ್ತು ಅಂಕದ ಪ್ರಶ್ನೆಗಳಾಗಿರ್ತವೆ. ಇಷ್ಟೇನಂದ್ರೆ ಈ ಒಂದು ಡಿ ಎಸ್ ಸಿ ನೈನ್ನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳು ಅಧ್ಯಾಯ ಎಂಟು ಶಕ್ತಿ ಸಮತೋಲನದಲ್ಲಿ ಬರುವಂತಹ ಎರಡು ಅಂಕ, ಐದು ಅಂಕ, ಹತ್ತು ಅಂಕದ ಪ್ರಶ್ನೆಗಳಂತ ಹೇಳ್ಬೋದು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ನಾಲ್ಕು ವಿಡಿಯೋ ನೋಟಿಫಿಕೇಶನ್ ತಪ್ಪುತ್ತೆ ಅಂತ. ಬಿ ಎ ಫಿಫ್ತ್ ಒಂದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಬ್ಲ್ಯೂ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಏನಪ್ಪ ಅಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗ ಬಿಟ್ಟು ಧನ್ಯವಾದ.